ನಮಸ್ಕಾರ. ಇವತ್ತು ನಾವು ರಾಮಾಯಣದ ಒಂದು ಆ ತುಂಬಾ ಪ್ರಮುಖವಾದ ಘಟ್ಟ ಅಂದ್ರೆ ಸೀತಾಪಹರಣದ ಬಗ್ಗೆ ಮಾತಾಡೋಣ.
ಹ್ಮ್ ನಮ್ಮ ಚರ್ಚೆಗೆ ಆಧಾರವಾಗಿರೋದು ಸೀತಾಪಹರಣ ಒಂದು ತಿರುವು ಅನ್ನೋ ಆಯ್ದ ಭಾಗಗಳು. ಸೊ ಕತೆ ಶುರು ಆಗೋದೇ ಶೂರ್ಪನಖೆಗೆ ಆದ ಅವಮಾನದಿಂದ. ಅಲ್ಲಿಂದ ರಾವಣನ ಸೇಡು ತೀರಿಸ್ಕೊಳ್ಳೋ ನಿರ್ಧಾರದವರೆಗೆ ಹೇಗ್ ಬಂತು, ಈ ಮೂಲಗಳೇನ್ ಹೇಳ್ತವೆ?
ಖಂಡಿತ. ಈ ಭಾಗಗಳು ಬರೀ ಘಟನೆಗಳನ್ನ ಲಿಸ್ಟ್ ಮಾಡೋದಲ್ಲ, ಅದರ ಹಿಂದಿನ ಕಾರಣಗಳು ಮತ್ತೆ ಪರಿಣಾಮಗಳ ಬಗ್ಗೆನೂ ಬೆಳಕು ಚೆಲ್ಲುತ್ತೆ. ಅಂದ್ರೆ ಶೂರ್ಪನಖೆಗೆ ಆದ ಅವಮಾನವನ್ನ ಕೇವಲ ಅವಳ ವೈಯಕ್ತಿಕ ನೋವು ಅಂತ ನೋಡ್ದೆ, ಅದು ಇಡೀ ರಾಕ್ಷಸ ಕುಲಕ್ಕೆ ಆದ ಅಪಮಾನ ಅಂತ ರಾವಣ ಹೇಗೆ ಭಾವಿಸಿದ ಅನ್ನೋದನ್ನ ಇದು ವಿವರಿಸೋ ಹಾಗೆ ಕಾಣುತ್ತೆ.
ಹೌದು, ಇದು ಬರೀ ಸೇಡು ಅನ್ನೋದಕ್ಕಿಂತ ಮುಂದೆ ನಡೆಯ ದೊಡ್ಡ ಯುದ್ಧಕ್ಕೆ ಒಂದು ಮುನ್ನುಡಿ ಅನ್ನೋ ಹಾಗೆ ಚಿತ್ರಿಸಿರೋ ಸಾಧ್ಯತೆ ಇದೆ.
ಹೋ, ಅದು ಅದು ಇಂಟ್ರೆಸ್ಟಿಂಗ್ ಆಗಿದೆ. ಅಂದ್ರೆ ಶೂರ್ಪನಖೆ ಸುಮ್ನೆ ಒಂದು ಕಿಡಿ ಹಚ್ಚಿದ್ಲು, ಆದ್ರೆ ರಾವಣನ ಅಹಂಕಾರ, ಆ ಕುಲಾಭಿಮಾನ ಅದೇ ಆ ಬೆಂಕಿಯನ್ನ ದೊಡ್ಡದು ಮಾಡ್ತು ಅನ್ಬಹುದಾ?
ಹೌದು, ಬಹುಶಃ ಹಾಗೇ ಇರ್ಬೋದು.
ಸರಿ, ಸೇಡು ತೀರಿಸ್ಕೊಳ್ಳೋಕೆ ಅಂತ ನಿರ್ಧಾರ ಮಾಡಿದ್ಮೇಲೆ ರಾವಣ ಮಾರೀಚನ ಸಹಾಯ ಕೇಳ್ತಾನೆ. ಈ ಮೂಲ ಗ್ರಂಥದಲ್ಲಿ ಮಾರೀಚನ ಪಾತ್ರದ ಬಗ್ಗೆ ಏನಾದ್ರೂ ವಿಶೇಷ ಒಳನೋಟಗಳು ಸಿಗುತ್ವಾ?
ಹ್ಮ್ ಇಲ್ಲಿ ಮಾರೀಚನ ಪಾತ್ರ ಸ್ವಲ್ಪ ಕಾಂಪ್ಲೆಕ್ಸ್ ಆಗಿ ತೋರಿಸಿರ್ಬೋದು. ಅವನು ಬರೀ ರಾಮ ಹೇಳಿದ್ ಕೇಳೋ ರಾಕ್ಷಸ ಅಲ್ಲ, ಅವನಿಗೆ ರಾಮನ ಶಕ್ತಿ ಎಷ್ಟಿದೆ ಅಂತ ಗೊತ್ತಿತ್ತು.
ಹೌದಾ?
ಹೌದು, ಚಿನ್ನದ ಜಿಂಕೆ ಆಗೋಕೆ ಅವನಿಗೆ ಆ ಸ್ವಲ್ಪ ಹಿಂಜರಿಕೆ ಇತ್ತು ಅಂತ ಈ ಮೂಲಗಳು ಸೂಚಿಸ್ಬೋದು. ಆದ್ರೂ ರಾವಣನ ಒತ್ತಡ, ಸ್ವಲ್ಪ ಬೆದರಿಕೆ, ಅದಕ್ಕೆ ಮಣಿದು ಒಪ್ಕೊಳ್ತಾನೆ.
ಹ್ಮ್
ಆ ಚಿನ್ನದ ಜಿಂಕೆ ಬರೀ ಒಂದು ಆಕರ್ಷಣೆ ಅಲ್ಲ, ಅದು ಸೀತೆ ಮತ್ತು ರಾಮರ ಮನಸ್ಸಲ್ಲಿ ಒಂದು ತರಹದ ಮೋಹ ಹುಟ್ಟಿಸಿ ಅವರ ಯೋಚನಾ ಶಕ್ತಿನ ಸ್ವಲ್ಪ ಮಂಕಾಗಿಸೋ ತಂತ್ರವಾಗಿತ್ತು ಅಂತ ಈ ಭಾಗಗಳು ಹೇಳೋ ಹಾಗೆ ಕಾಣುತ್ತೆ.
ಅಂದ್ರೆ ಇದು ಬರೀ ರಾಮನನ್ನ ದೂರ ಕರ್ಕೊಂಡು ಹೋಗೋದಷ್ಟೇ ಅಲ್ಲ, ಮಾನಸಿಕವಾಗಿಯೂ ಅವರನ್ನ ಸ್ವಲ್ಪ ಆ, ದುರ್ಬಲಗೊಳಿಸೋ ಪ್ರಯತ್ನನ.
ಹ್ಮ್ ಹ್ಮ್
ಅಷ್ಟೊಂದು ಪವರ್ಫುಲ್ ಆಗಿತ್ತಾ ಜಿಂಕೆಯ ಆಕರ್ಷಣೆ?
ಇರ್ಬೋದು, ಯಾಕಂದ್ರೆ ರಾಮ ಅದ್ರ ಹಿಂದೆ ಹೋದ್ಮೇಲೆ ಲಕ್ಷ್ಮಣನೂ ಆಗ್ತಾನಲ್ಲ ರಾಮನ ಸಹಾಯಕ್ಕೆ.
ಹೌದು, ಆ ಸೀತಾ ಹಾ ಲಕ್ಷ್ಮಣ ಅನ್ನೋ ಆ ಕೂಡು ಕೇಳಿ.
ಎಕ್ಸಾಕ್ಟ್ಲಿ. ಅದೇ ಸಮಯಕ್ಕೆ ರಾವಣ ಕಾಯ್ತಾ ಇದ್ದಿದ್ದು. ಈ ಮೂಲಗಳು ರಾವಣ ಸಾಧು ವೇಷದಲ್ಲಿ ಬರೋ ಸನ್ನಿವೇಶನ ತುಂಬಾ ನಾಟಕೀಯವಾಗಿ ಹೇಳಿರ್ಬೋದು.
ಹ್ಮ್
ಅವನು ಬಂದು ಸೀತೆಯನ್ನು ಅಪಹರಿಸೋದು ಮಾತ್ರ ಅಲ್ಲ, ಅಲ್ಲಿ ಒಂದು ಸೈಕಲಾಜಿಕಲ್ ಗೇಮ್ ಕೂಡ ಆಡ್ತಾನೆ. ಲಕ್ಷ್ಮಣ ರೇಖೆ ದಾಟ್ಸೋದು, ಭಿಕ್ಷೆ ಕೇಳೋ ನೆಪ, ಇದೆಲ್ಲ ಸೇರಿ ಕೊನೆಗೆ ಅಪಹರಣಕ್ಕೆ ದಾರಿ ಮಾಡುತ್ತೆ. ಆ ಕ್ಷಣದ ತೀವ್ರತೆ, ಸೀತೆಯ ಅಸಹಾಯಕತೆ, ಇದನ್ನೆಲ್ಲ ಈ ಮೂಲಗಳು ಒತ್ತಿ ಹೇಳಿರ್ಬೋದು.
ಸರಿ, ಆಕಾಶ ಮಾರ್ಗದಲ್ಲಿ ಸೀತೆಯನ್ನ ಲಂಕೆಗೆ ಕರ್ಕೊಂಡು ಹೋಗುವಾಗ ಒಂದು ಅನಿರೀಕ್ಷಿತ ಅಡ್ಡಿ ಬರುತ್ತಲ್ವಾ, ಆ ವೃದ್ಧ ಹದ್ದು ಹಾ, ಅದರ ಹೋರಾಟದ ಬಗ್ಗೆ ಈ ಆಯುಧ ಭಾಗಗಳು ಏನ್ ಹೇಳ್ತವೆ?
ಹ್ಮ್ ಜಟಾಯು. ಆ ಜಟಾಯು ಈ ಮೂಲಗಳಲ್ಲಿ ಅದರ ಹೋರಾಟವನ್ನ ಬರೀ ಒಂದು ಸಾಂಕೇತಿಕ ವಿರೋಧ ಅಂತಲ್ಲ, ಬದಲಿಗೆ ಧರ್ಮಕ್ಕಾಗಿ ಪ್ರಾಣ ಕೊಟ್ಟಿದ್ದು ಅಂತ ಬಣ್ಣಿಸಿರ್ಬೋದು.
ಓ.
ವಯಸ್ಸಾಗಿದ್ರೂ ತನ್ನ ಪೂರ್ತಿ ಶಕ್ತಿ ಹಾಕಿ ರಾವಣನನ್ನ ಎದುರಿಸ್ತಾನೆ.
ಹ್ಮ್.
ಅದು ರಾವಣನ ಅಧರ್ಮಕ್ಕೆ ಒಂದು ನೈತಿಕ ಸವಾಲಿನ ಹಾಗೆ.
ಹ್ಮ್.
ರಾವಣ ಅದರ ರೆಕ್ಕೆ ಕತ್ತರಿಸಿ ಕೆಳಗೆ ಬೀಳೋ ದೃಶ್ಯ ಇದೆಯಲ್ಲ, ಅದು ಅಧರ್ಮದ ಕ್ರೌರ್ಯ ಮತ್ತೆ ಧರ್ಮದ ಪರ ಹೋರಾಟದ ದುರಂತ ಎರಡನ್ನೂ ಒಟ್ಟಿಗೆ ತೋರಿಸುತ್ತೆ ಅಂತ ಈ ಭಾಗಗಳು ವಿಶ್ಲೇಷಣೆ ಮಾಡಿರ್ಬೋದು.
ಹ್ಮ್. ಅದೇ ಹೊತ್ತಿಗೆ ಆಶ್ರಮಕ್ಕೆ ವಾಪಸ್ ಬಂದ ರಾಮಲಕ್ಷ್ಮಣರಿಗೆ ಕಾಣೋ ದೃಶ್ಯ ಅದು ನಿಜಕ್ಕೂ ಒಬ್ಬ ಸೀತೆ ಇಲ್ಲ ಅನ್ನೋದನ್ನ ನೋಡಿದಾಗ ರಾಮನ ದುಃಖವನ್ನ ಈ ಮೂಲಗಳು ಹೇಗೆ ಕಟ್ಟಿಕೊಟ್ಟಿರ್ಬೋದು?
ಖಂಡಿತವಾಗಿಯೂ ಅದು ಹೃದಯ ವಿದ್ರಾವಕ. ರಾಮನ ದುಃಖವನ್ನ ಈ ಭಾಗಗಳು ಕೇವಲ ಗಂಡನೊಬ್ಬನ ನೋವು ಅಂತ ಅಲ್ಲ, ಅದೊಂದು ಆ, ಮಹಾಶಕ್ತಿಯ ಆಘಾತ ಅಂತ ಚಿತ್ರಿಸಿರ್ಬೋದು. ಅಲ್ಲಿವರೆಗೂ ಇದ್ದ ಅವನ ಸಂಯಮ, ಆ ಸ್ಥಿತಪ್ರಜ್ಞತೆ ಎಲ್ಲವೂ ಆ ಕ್ಷಣದಲ್ಲಿ ಕರಗಿ ಹೋಗಿ ತೀವ್ರ ದುಃಖ, ಕೋಪ, ಆತಂಕ ಎಲ್ಲವೂ ಆವರಿಸಿಕೊಳ್ಳುತ್ತೆ.
ಹೌದು, ಅವನ ಇಡೀ ಜೀವನದ ದಾರಿನೇ ಬದ್ಲಾಗತ್ತೆ ಅಲ್ವಾ?
ನಿಶ್ಚಿತವಾಗಿ ಅವನ ಅವತಾರದ ಉದ್ದೇಶವೇ ಇನ್ನು ಸೀತೆಯನ್ನ ವಾಪಸ್ ಪಡೆಯೋದು ಮತ್ತೆ ಅಧರ್ಮಿಯಾದ ರಾವಣನನ್ನ ಶಿಕ್ಷಿಸೋದು ಅಂತ ಆಗುತ್ತೆ. ಈ ಘಟನೆ ಅವನನ್ನ ಆ, ದೇವಮಾನವನ ಸ್ಥಿತಿಯಿಂದ ನೋವುಂಡ ಸೇಡು ತೀರಿಸಿಕೊಳ್ಳೋಕೆ ಸಿದ್ಧನಾದ ಒಬ್ಬ ವ್ಯಕ್ತಿಯಾಗಿ ಪರಿವರ್ತನೆ ಮಾಡುತ್ತೆ ಅಂತ ಈ ಮೂಲಗರು ಹೇಳಿರ್ಬೋದು. ಹಾಗಾದರೆ ಶೂರ್ಪನಖೆಯ ಅವಮಾನದಿಂದ ಶುರುವಾಗಿ ಮಾರೀಚನ ಮಾಯಾಜಿಂಕೆ, ರಾವಣನ ಅಪಹರಣ, ಜಟಾಯುವಿನ ಬಲಿದಾನ ಮತ್ತೆ ರಾಮನ ಆ ದುಃಖ ಇದೆಲ್ಲ ಸೇರಿ ಸೀತಾಪಹರಣ ಒಂದು ತಿರುವು ಅನ್ನೋ ಆ ಶೀರ್ಷಿಕೆಗೆ ನಿಜವಾದ ಅರ್ಥ ಕೊಡುತ್ತೆ. ಇದು ರಾಮಾಯಣದ ಕಥೆಯನ್ನೇ ಪೂರ್ತಿ ಬೇರೆ ದಿಕ್ಕಿಗೆ ಕೊಂಡೊಯ್ಯುತ್ತೆ. ಖಂಡಿತವಾಗಿಯೂ ಈ ಆಯ್ದ ಭಾಗಗಳನ್ನು ನೋಡಿದಾಗ ಗೊತ್ತಾಗೋದೇ ಇದು. ಸೀತಾಪಹರಣ ಅನ್ನೋದು ಕಥೆಯ ದಿಕ್ಕನ್ನೇ ಬದಲಾಯಿಸಿದ ಒಂದು ಆ, ಮಹತ್ವದ ಘಟ್ಟ. ಇದು ವೈಯಕ್ತಿಕ ಸೇಡಿನಿಂದ ಶುರುವಾಗಿ ಕೊನೆಗೆ ಧರ್ಮ ಅಧರ್ಮಗಳ ನಡುವಿನ ದೊಡ್ಡ ಯುದ್ಧಕ್ಕೆ ವೇದಿಕೆಯಾಯಿತು. ಈ ಘಟನೆಗಳ ಸರಣಿ, ಪಾತ್ರಗಳ ಮನಸ್ಥಿತಿ, ಅದರ ಪರಿಣಾಮಗಳು ಇದನ್ನೆಲ್ಲ ಈ ಮೂಲಗಳು ತುಂಬಾ ಆಳವಾಗಿ ನೋಡಿದೆ ಅಂತ ಅನ್ಸುತ್ತೆ.
ಈ ಇಡೀ ಘಟನಾವಳಿಗಳನ್ನ ನೋಡಿದಾಗ ಒಂದು ಆ, ಕುತೂಹಲದ ಯೋಚನೆ ಬರುತ್ತೆ.
ಹ್ಮ್ ಹೇಳಿ.
ಒಂದು ವೇಳೆ ಮಾರೀಚ ರಾವಣನ ಮಾತನ್ನ ಕೇಳ್ದೆ ಚಿನ್ನದ ಜಿಂಕೆ ಆಗೋಕೆ ಒಪ್ಪದೆ ಹೋಗಿದ್ರೆ, ಅಥವಾ ಅಸಾಧ್ಯವಾದ್ರೂ ಜಟಾಯು ಹೇಗೋ ರಾವಣನನ್ನ ತಡೆಯೋದ್ರಲ್ಲಿ ಯಶಸ್ವಿಯಾಗಿದ್ರೆ, ಆಗ ರಾಮಾಯಣದ ಕಥೆ ಹೇಗಿರ್ತಿತ್ತು?
ಹ್ಮ್
ಇದು ನಮ್ಮ ಕೇಳುಗರು ಸಹ ಸ್ವಲ್ಪ ಯೋಚನೆ ಮಾಡ್ಬೋದಾದ ವಿಷಯ ಅಲ್ವಾ?
ಖಂಡಿತ ಖಂಡಿತ.